ಇತ್ತೀಚೆಗೆ ಯಾವ ದಿನದಂದು ಅಂತಾರಾಷ್ಟ್ರೀಯ ಅನುವಾದ ದಿನವನ್ನು ಆಚರಿಸಲಾಯಿತು? A 30 September, B 29 September, C 28 September, D 27 September. ಸರಿಯಾದ ಉತ್ತರ ಎ 39 ಸೆಪ್ಟೆಂಬರಂದು ಅಂತಾರಾಷ್ಟ್ರೀಯ ಅನುವಾದ ದಿನವನ್ನು ಆಚರಿಸಲಾಯಿತು. ಭಾರತಕ್ಕೆ ಭೇಟಿ ನೀಡುವ ವಿದೇಶಿ ಪ್ರವಾಸಿಗರ ಪಟ್ಟಿಯಲ್ಲಿ ಈ ಕೆಳಗಿನ ಯಾವ ದೇಶವು ಅಗ್ರಸ್ಥಾನದಲ್ಲಿದೆ? A America, B Australia, C France, D Bangladesh. ಸರಿಯಾದ ಉತ್ತರ ಡಿ ಬಾಂಗ್ಲಾದೇಶ್. ಭಾರತಕ್ಕೆ ಭೇಟಿ ನೀಡುವ ಪ್ರವಾಸಿಗರ ಪಟ್ಟಿಯಲ್ಲಿ ಬಾಂಗ್ಲಾದೇಶವು ಅಗ್ರಸ್ಥಾನದಲ್ಲಿದೆ. ಕೆಳಗಿನವರಲ್ಲಿ ಯಾರು ಮದ್ರಾಸ್ ಹೈಕೋರ್ಟ್ನ ನೂತನ ನ್ಯಾಯಾಧೀಶರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ? A J Tashi Rabstan, B J Shameem Ahmed, C J Manmohan, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ಶಮೀಮ್ ಅಹಮದ್ ಅವರು ಮದ್ರಾಸ್ ಹೈಕೋರ್ಟ್ನ ನೂತನ ನ್ಯಾಯಾಧೀಶರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಕೆಳಗಿನವುಗಳಲ್ಲಿ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿದೆ? ಎ 7, ಬಿ 5, ಸಿ 8, ಡಿ 4. ಸರಿಯಾದ ಉತ್ತರ 7 ಪದಕಗಳನ್ನು ಗೆದ್ದಿದೆ. ಯಾವ ರಾಜ್ಯ ಸರ್ಕಾರಗಳು ಸ್ಥಳೀಯ ಹಸುವಿಗೆ ರಾಜ್ಯಮಾತಾ ಸ್ಥಾನಮಾನ ನೀಡಿದೆ? A Haryana, B Uttarakhand, C Uttar Pradesh, D Maharashtra. Maharashtra ರಾಜ್ಯದಲ್ಲಿ ಸ್ಥಳೀಯ ಹಸುಗಳಿಗೆ ರಾಜ್ಯಮಾತಾ ಎಂಬ ಸ್ಥಾನಮಾನವನ್ನು ನೀಡಿದೆ. ಕೆಳಗಿನವುಗಳಲ್ಲಿ ಹೊಸ ಜಾತಿಯ ಬೆಕ್ಕು ಮೀನು ಆಕ್ಸೋಸ್ಟೋಮಾ ಶತಮಾನೋತ್ಸವವನ್ನು ಎಲ್ಲಿ ಕಂಡುಹಿಡಿಯಲಾಗಿದೆ? A Nagaland, B Assam, C Mizoram, D Manipur. ಸರಿಯಾದ ಉತ್ತರ ನಾಗಾಲ್ಯಾಂಡ್ನಲ್ಲಿ ಕಂಡುಹಿಡಿಯಲಾಗಿದೆ. ಕೆಳಗಿನವುಗಳಲ್ಲಿ ನ್ಯಾಟೋ ತನ್ನ ಉತ್ತರ ಭೂ ಕಮಾಂಡ್ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? A Denmark, B Fiji, C Italy, D ಪೂರ್ವ ಫಿನ್ಲ್ಯಾಂಡ್. ನ್ಯಾಟೋ ತನ್ನ ಉತ್ತರ ಭೂ ಕಮಾಂಡ್ ಅನ್ನು ಪೂರ್ವ ಫಿನ್ಲ್ಯಾಂಡ್ನಲ್ಲಿ ಸ್ಥಾಪಿಸುತ್ತದೆ.
ಜಂಟಿ ಮಿಲಿಟರಿ ವ್ಯಾಯಾಮ ಕಾಜಿಂದ್ನ ಎಂಟನೇ ಆವೃತ್ತಿಯು ಯಾವ ದೇಶ ಮತ್ತು ಭಾರತದ ನಡುವೆ ಪ್ರಾರಂಭವಾಗಿದೆ? A Italy, B Kazakhstan, C Singapore, D Switzerland. ಸರಿಯಾದ ಉತ್ತರ ಕಜಕಿಸ್ತಾನ್. ಕಜಕಿಸ್ತಾನ್ ಮತ್ತು ಭಾರತದ ನಡುವೆ ಕಾಜಿಂದ್ ಎಂಟನೇ ಆವೃತ್ತಿಯ ವ್ಯಾಯಾಮ ಸ್ಟಾರ್ಟ್ ಆಗಿದೆ. ಕೆಳಗಿನವುಗಳಲ್ಲಿ 14ನೇ ಹಾಕಿ ಇಂಡಿಯಾ ಜೂನಿಯರ್ ಮಹಿಳಾ ರಾಷ್ಟ್ರೀಯ ಚಾಂಪಿಯನ್ಶಿಪ್ 2024 ಎಲ್ಲಿ ಪ್ರಾರಂಭವಾಗಿದೆ? A Karnataka, B Kerala, C Jharkhand, D Bihar. ಸರಿಯಾದ ಉತ್ತರ ಜಾರ್ಖಂಡ್ನಲ್ಲಿ ಪ್ರಾರಂಭವಾಗಿದೆ. ಕೆಳಗಿನ ಯಾವ ಬ್ಯಾಂಕುಗಳು ಸುಮಂತ್ ಕತ್ಪಾಲಿಯಾ ಅವರನ್ನು MD ಮತ್ತು CEO ಆಗಿ ಮರು ನೇಮಕಗೊಳಿಸಿದೆ? A IndusInd bank, B Canara bank, C Axis bank, D Yes bank. ಸರಿಯಾದ ಉತ್ತರ ಇಂಡಸ್ಇಂಡ್ ಬ್ಯಾಂಕ್. ಇದು ಸುಮಂತ್ ಕತ್ಪಾಲಿಯಾ ಅವರನ್ನು MD ಮತ್ತು CEO ಆಗಿ ಮರು ನೇಮಕಗೊಳಿಸಿದೆ. ಕೆಳಗಿನವರಲ್ಲಿ ಮಧ್ಯಪ್ರದೇಶದ ಹೊಸ ಮುಖ್ಯ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? A Anurag Jain, B Ajit Bansal, C Saurabh Shah, D Amrit Mohan. ಸರಿಯಾದ ಉತ್ತರ ಎ ಅನುರಾಗ್ ಜೈನ್. ಕೆಳಗಿನವರಲ್ಲಿ ಯಾರು IIFA 2024ರಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? A Shahrukh Khan, B Varun Dhawan, C Aamir Khan, D Akshay Kumar. ಸರಿಯಾದ ಉತ್ತರ ಶಾರುಖ್ ಖಾನ್. ಇವರು 2024ರ IIFAನ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಕೆಳಗಿನವರಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ 300 ವಿಕೆಟ್ಗಳನ್ನು ಪಡೆದ ಮೊದಲ ಭಾರತೀಯ ಎಡಗೈ ಸ್ಪಿನ್ನರ್ ಯಾರು? A Kuldeep Yadav, B Axar Patel, C Ravindra Jadeja, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿ ರವೀಂದ್ರ ಜಡೇಜಾ. ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ 300 ವಿಕೆಟ್ಗಳನ್ನು ಪಡೆದ ಮೊದಲ ಭಾರತೀಯ ಎಡಗೈ ಸ್ಪಿನ್ನರ್ ಆಗಿದ್ದಾರೆ. ಕೆಳಗಿನವುಗಳಲ್ಲಿ 70ನೇ ಆವೃತ್ತಿಯ ನೆಹರು ಟ್ರೋಫಿ ಬೋಟ್ ರೇಸ್ ಎಲ್ಲಿ ನಡೆಯಿತು? A Mumbai, B Odisha, C Alappuzha, D Goa. ಸರಿಯಾದ ಉತ್ತರ ಅಲಪ್ಪುಳ್ನಲ್ಲಿ ನೆಹರು ಟ್ರೋಫಿ ಬೋಟ್ ರೇಸ್ ನಡೆಯಿತು. ಕೆಳಗಿನವರಲ್ಲಿ ಯಾರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ? A Mithun Chakraborty, B Anupam Kher, C Aamir Khan, D Amitabh Bachchan. ಸರಿಯಾದ ಉತ್ತರ ಮಿಥುನ್ ಚಕ್ರವರ್ತಿ. ಇವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ.